ಓಕೆ, ಪ್ರತಿದಿನ ಬೆಳಗ್ಗೆ ಇದೇ ರೀತಿಯಾಗಿ live ಕಾರ್ಯಕ್ರಮವನ್ನ ಮಾಡಬೇಕು ಅಂತ ನಾನು ಚಿಂತನೆಯನ್ನ ಮಾಡ್ತಾ ಇದ್ದೀನಿ. live ಕಾರ್ಯಕ್ರಮವನ್ನ ಈ ರೀತಿ live ಕಾರ್ಯಕ್ರಮ ಮಾಡಬೇಕು ಅಂತೇಳಿ. ಹಾಗಾಗಿ live ಕಾರ್ಯಕ್ರಮವನ್ನ ಪ್ರತಿದಿನ ಬೆಳಗ್ಗೆ 8:30ರಿಂದ 9 ಅಥವಾ 9:30, 8:30ರಿಂದ 9 ಅಂತ ಅರ್ಧ ಗಂಟೆ ಅಂತ ಅನ್ಕೋತಾ ಇದ್ದೀನಿ. ಹಾಗಾಗಿ ಅರ್ಧ ಗಂಟೆಗಳ ಕಾಲ live ಕನ್ಸಲ್ಟೇಷನ್, ಯಾವುದೇ ರೀತಿಯಾಗಿರ್ತಕ್ಕಂತಹ ಜ್ಯೋತಿಷ್ಯದ ಪ್ರಶ್ನೆಗಳಿಗೆ ಉತ್ತರವನ್ನ ಸಂಕ್ಷಿಪ್ತವಾಗಿ, ಸಂಪೂರ್ಣ ವಿವರವಾಗಲ್ಲ, ಸಂಕ್ಷಿಪ್ತವಾಗಿ ಅವರಿಗೆ ಸಂಬಂಧಪಟ್ಟಂತೆ ಚಿಂತನೆಯನ್ನು ಮಾಡ್ತಕ್ಕಂಥದ್ದು ಅಥವಾ ಅವರಿಗೆ ಇರ್ತಕ್ಕಂಥ ಸಮಸ್ಯೆ ಅಥವಾ ತೊಂದರೆಗಳಿಗೆ ಸೂಕ್ತ ಪರಿಹಾರವನ್ನ, ನನಗೆ ತಿಳಿದ ಮಟ್ಟಿಗೆ ಸೂಕ್ತ ಪರಿಹಾರವನ್ನ ತಿಳಿಸುವಂತ ಪ್ರಯತ್ನವನ್ನ ಮಾಡಬೇಕು ಅಂತೇಳಿ ನಿರ್ಧಾರವನ್ನು ಮಾಡ್ತಾ ಇದ್ದೀನಿ. ಹಾಗಾಗಿ ಪ್ರತಿದಿನ ಬೆಳಗ್ಗೆ ನಮ್ಮ ವಿದ್ಯಾರ್ಥಿಗಳೆಲ್ಲ 8:30ರಿಂದ ಚೆನ್ನಾಗಿರುತ್ತೆ ಗುರುಗಳೇ, 8:30ರಿಂದ 9 ಮಾಡಿ ಅಂತ ಹೇಳ್ತಾ ಇರೋದ್ರಿಂದ ಪ್ರತಿದಿನ, ಇವತ್ತು ಸಂಡೇ ಇದ್ದಿದ್ರಿಂದ ಸ್ವಲ್ಪ ಲೇಟಾಗಿ ಮಾಡಿದೆ, ಇರ್ಲಿ ನೋಡುವ ಅಂತ. ಎಲ್ರಿಗೂ ಸಂಡೇ ಆರಾಮಾಗಿ ಸ್ವಲ್ಪ ಲೇಟಾಗಿ ಎದ್ದು ಹೇಳ್ತಾರೆ ಅಂತೇಳಿ. ಹಾಗಾಗಿ ಸಾಟರ್ಡೆ ಸಂಡೇ ವೀಕೆಂಡ್ಸಲ್ಲಿ ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಮಾಡುವ, ಒಂದು 9, 9:30 ಹಾಗೆ ಮಾಡುವ. ಉಳಿದಂತೆ ವರ್ಕಿಂಗ್ ಡೇಸಲ್ಲಿ ಸೋಮವಾರದಿಂದ ಶುಕ್ರವಾರದವರೆಗೂ ಬೆಳಗ್ಗೆ 8:30ರಿಂದ 9 ಗಂಟೆವರೆಗೂ live ಕನ್ಸಲ್ಟೇಷನ್ ಕಾರ್ಯಕ್ರಮವನ್ನು, ಈ live ಪ್ರೋಗ್ರಾಮನ್ನು ಮಾಡ್ತೀವಿ. ಅದಕ್ಕೆ ಸಂಬಂಧಪಟ್ಟಂತೆ ಯಾರಿಗೆ ಈ live ಕನ್ಸಲ್ಟೇಷನ್ ಅಲ್ಲಿ ಭಾಗವಹಿಸಬೇಕು ಅಂತಿದೆಯೋ ಅವರು ನಮ್ಮ ಡಿಸ್ಕ್ರಿಪ್ಷನ್ ಅಲ್ಲಿ ಕಾಣಿಸ್ತಾ ಇರುವಂತಹ, ಈಗ ಫೇಸ್ಬುಕ್ ಆಗಿರ್ಬೋದು ಅಥವಾ ಯೂಟ್ಯೂಬ್ ಆಗಿರ್ಬೋದು, ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ನಂಬರ್ ಇರುತ್ತೆ, 8500 33 34 35 ಅಂತ. ಆ ನಂಬರ್ಗೆ ಒಂದು ವಾಟ್ಸಪ್ ಮೆಸೇಜ್ ಮಾಡಿದ್ರೆ ಒಂದು ಗ್ರೂಪ್ ಲಿಂಕನ್ನು ಶೇರ್ ಮಾಡ್ತೀವಿ. ಆ ಗ್ರೂಪ್ ಲಿಂಕನ್ನು ಗ್ರೂಪ್ಗೆ ಜಾಯ್ನ್ ಆದರೆ ಗ್ರೂಪಲ್ಲಿ ನಮ್ಮ live ಕಾರ್ಯಕ್ರಮ ಯಾವಾಗ ಬರುತ್ತೆ, ಎಷ್ಟೊತ್ತಿಗೆ ಬರುತ್ತೆ, ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ಲಿಂಕು ಅದೆಲ್ಲವೂ ಕೂಡ ನಿಮಗೆ ಗ್ರೂಪಲ್ಲಿ ಶೇರ್ ಮಾಡಿರ್ತೀವಿ. ನೀವು ಅಲ್ಲಿಂದ ನೇರವಾಗಿ ಬಂದು ಗ್ರೂಪ್ಗೆ ಜಾಯ್ನ್ ಆಗಿ ಅಥವಾ ಈ live ಪ್ರೋಗ್ರಾಮ್ಗೆ ಜಾಯ್ನ್ ಆಗಿ ನೇರವಾಗಿ ನಿಮ್ಮ ಸಮಸ್ಯೆಗಳೇನಿದಾವೋ ಆ ಸಮಸ್ಯೆಗಳಿಗೆ ಸೂಕ್ತ, ನನಗೆ ತಿಳಿದ ಮಟ್ಟಿಗೆ ಸೂಕ್ತ ಪರಿಹಾರವನ್ನು ಅಥವಾ ಜ್ಯೋತಿಷ್ಯದ ಸಲಹೆಯನ್ನ ಪಡಿಬೋದು ಅಂತೇಳಿ ನಾನು ಅಲ್ಲಿ ನೋಡ್ತಾ ಇರುವಂಥವ್ರು ಸುಮಾರು ಒಂದು 6 ಜನ ಅಷ್ಟೇ ಫೇಸ್ಬುಕ್ ಅಲ್ಲಿ, ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದ್ದಾರೆ, ಫೇಸ್ಬುಕ್ ಅಲ್ಲಿ ಎಷ್ಟು ಜನ ನೋಡ್ತಾ ಇದ್ದಾರೆ ಗೊತ್ತಿಲ್ಲ, ಗೊತ್ತಾಗ್ತಾ ಇಲ್ಲ ನನಗೆ. ವ್ಯೂಸ್ ಇಲ್ಲ ಅಂತ ಬರ್ತಾ ಇದೆ ಇಲ್ಲಿ, ವ್ಯೂಸ್ ಹೆಂಗ್ ಕಾಣಿಸ್ತಾ ಇಲ್ಲ, ಒಬ್ಬರು ಮಾತ್ರ ನೋಡ್ತಾ ಇದ್ದಾರೆ. ಓಕೆ, ಯಾರು ನೋಡ್ತಾ ಇದ್ದಾರೋ ಅಥವಾ ಯಾರು ಮುಂದೆ ನೋಡ್ತಾರೋ ಅವರು ಇದನ್ನ ಫಾಲೋ ಅಪ್ ಮಾಡಿ. ಓಕೆ, ನಮ್ಮ ವಾಟ್ಸಪ್ ನಂಬರ್ಗೆ ಒಂದು ವಾಟ್ಸಪ್ ಮೆಸೇಜ್ ಮಾಡೋದ್ರಿಂದ ತಮಗೆ ಪ್ರತಿದಿನದ live ಪ್ರೋಗ್ರಾಮ್ ಏನಿದೆಯೋ ಆ live ಪ್ರೋಗ್ರಾಮ್ನ ಎಲ್ಲ ಮಾಹಿತಿ ಕೂಡ ತಮಗೆ ಸಿಗ್ತಾ ಹೋಗುತ್ತೆ. ಇವತ್ತು ಈ live ಪ್ರೋಗ್ರಾಮ್ನಲ್ಲಿ ಯಾರ್ದು ಏನು ಪ್ರಶ್ನೆ ಇಲ್ಲ ಅಂತ ನಾನು ಭಾವಿಸ್ತಾ ಇದ್ದೀನಿ. ಯಾಕಂದ್ರೆ ಯಾರು ಏನು ರಿಪ್ಲೈ ಮಾಡಿಲ್ಲ. ರಿಪ್ಲೈ ಮಾಡದೇ ಇರೋದ್ರಿಂದ ಈಗ ನಮ್ಮ ಝೂಮಲ್ಲಿ ಕೂಡ ತುಂಬಾ ಜನ ಇದ್ದೀರಿ, ಇದ್ರೂ ಸಹ ಯಾರು ಏನು ಪ್ರಶ್ನೆಗಳಿಲ್ಲ. ಎಲ್ಲ ನಮ್ಮ ಆಲ್ಮೋಸ್ಟ್ ನಮ್ಮ ವಿದ್ಯಾರ್ಥಿಗಳೇ ಇದ್ದಾರೆ. ಒಬ್ಬರು ಮಾತ್ರ NS Kanchi ಅಂತ ಒಬ್ರು ಇದ್ದಾರೆ, ಯಾರಂತ ಗೊತ್ತಾಗ್ಲಿಲ್ಲ ನನಗೆ. ಅವರನ್ನ ಹೊರತುಪಡಿಸಿ ಇನ್ನೆಲ್ಲ ನಮ್ಮ ವಿದ್ಯಾರ್ಥಿಗಳೇ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮಂಜುನಾಥ್ ಅವರು ಇರ್ಬೋದು, ಮಂಜುನಾಥ್ ಅವರು ನಮ್ಮ ಸ್ಟೂಡೆಂಟೇನಾ ಅಥವಾ ಯಾರು ಅಂತ ಗೊತ್ತಾಗ್ಲಿಲ್ಲ. ಇನ್ನು ಫಣಿಕುಮಾರ್ ಇರ್ಬೋದು, ಸನತ್ ಕುಮಾರ್ ಅವರು ಇರ್ಬೋದು, ಸಂತೋಷ್ ಅವರು ಇರ್ಬೋದು, ಸೌಮ್ಯ ಅವರು ಇರ್ಬೋದು, ಎಲ್ಲರೂ ಕೂಡ ನಮ್ಮ ಆಲ್ಮೋಸ್ಟ್ ನಮ್ಮ ವಿದ್ಯಾರ್ಥಿಗಳೇ ಆಗಿದ್ದೀರಿ. ತುಂಬಾ ಜನ ವಿದ್ಯಾರ್ಥಿಗಳೇ ಜಾಯ್ನ್ ಆಗ್ತಾ ಇರೋದ್ರಿಂದ ಈ ಕಾರ್ಯಕ್ರಮವನ್ನ, ಈ live ಕಾರ್ಯಕ್ರಮವನ್ನ ನಾನು ಇಲ್ಲಿಗೆ ಇದನ್ನ ಮೊಟಕುಗೊಳಿಸಿ ನಾಳೆಯಿಂದ ಬೆಳಗ್ಗೆ 8:30ರಿಂದ 9 live ಕಾರ್ಯಕ್ರಮವನ್ನು ಮಾಡ್ತೀವಿ. ತಾವು ಅನುಕೂಲ ಇರುವಂತವರು ಆಯ್ತಾ, ದಯವಿಟ್ಟು ನಮ್ಮ ಫೇಸ್ಬುಕ್ ಪೇಜನ್ನ ಲೈಕ್ ಮಾಡಿ, ಫಾಲೋ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂಥ ಬೆಲ್ ಐಕನನ್ನು ಆಕ್ಟಿವೇಟ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ನಮ್ಮ ಇನ್ಸ್ಟಾಗ್ರಾಮಲ್ಲಿ ಕೂಡ ಈ live ಕಾರ್ಯಕ್ರಮ ಬರ್ತಾ ಇರುತ್ತೆ, ಹಾಗಾಗಿ ನಮ್ಮ ಇನ್ಸ್ಟಾಗ್ರಾಮ್ ಪೇಜನ್ನು ಕೂಡ ಫಾಲೋ ಮಾಡಿ. ಇನ್ನು ಪ್ರತಿದಿನ ಬೆಳಗ್ಗೆ 8:30ರಿಂದ ನಾನು ನಿಮಗೆ ಏನಂತೀವಿ, ನಿಮ್ಮ ನಿಮ್ಮ ಮೊಬೈಲ್ಗಳಲ್ಲಿ ನಾನು live ಅಲ್ಲಿ ಇರ್ತೀನಿ, ನಿಮ್ಮ ಜೊತೆಯಲ್ಲಿ ಇರ್ತೀನಿ. ಪ್ರತಿದಿನ ಬೆಳಗ್ಗೆ 8:30ಗೆ ಈ live ಪ್ರೋಗ್ರಾಮಲ್ಲಿ ನಾನು ಇರ್ತೀನಿ. ನಿಮಗೆ ಇರ್ತಕ್ಕಂಥ ಜ್ಯೋತಿಷ್ಯದ ಸಂದೇಹಗಳನ್ನ ತಾವು ನಿವಾರಣೆ ಮಾಡ್ಕೋಬಹುದು, ಅಥವಾ ಏನಾದರೂ ವೈಯಕ್ತಿಕ ಸಮಸ್ಯೆಗಳಿದ್ರೆ ಸಂಕ್ಷಿಪ್ತವಾಗಿ ಅದಕ್ಕೆ, ಯಾಕಂದ್ರೆ ಒಂದು ಜಾತಕವನ್ನ ಸುದೀರ್ಘವಾಗಿ ಚಿಂತನೆಯನ್ನು ಮಾಡ್ಬೇಕಂದ್ರೆ ಅದರದೇ ಆಗಿರುವಂತಹ ಸಮಯ ಬೇಕಾಗತ್ತೆ, ಅಷ್ಟು ಸಮಯವನ್ನ ಕೊಡ್ಲಿಕ್ಕೆ ಆಗತ್ತಾ ಅಂತ. ಯಾಕಂದ್ರೆ ಒಂದು ಜಾತಕವನ್ನು ವಿಶ್ಲೇಷಣೆ ಮಾಡ್ಲಿಕ್ಕೆ ತುಂಬಾ ಸಮಯ ತಗೊಂತೀವಿ. ಹಾಗಾಗಿ ಸಂಕ್ಷಿಪ್ತವಾಗಿ ಯಾವುದಾದ್ರೂ ಒಂದು ಪ್ರಶ್ನೆಗೆ, ವೈಯಕ್ತಿಕವಾಗಿ ಒಂದು ಪ್ರಶ್ನೆಗೆ ಸಲಹೆಯನ್ನ ಕೊಡುವಂತ, ಅದಕ್ಕೆ ಸೂಕ್ತ ಪರಿಹಾರವನ್ನ ಸೂಚಿಸುವಂತಹ ಒಂದು ಪ್ರಯತ್ನವನ್ನ ಪ್ರತಿದಿನ ನಾವಿನ್ನ ಮಾಡುವ. ಪುಷ್ಕರದ ಬಗ್ಗೆ ಇದು ಹಿಂದೆನೆ ನಾನು ಚಿಂತನೆಯನ್ನು ಮಾಡಿದ್ವಿ, ಅದ್ರ ಬಗ್ಗೆ ಹೇಳಿದ್ವಿ, ಆಯ್ತಾ. ಇನ್ನ ಈ live ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನಾದ್ರು ಇದ್ರು ದಯವಿಟ್ಟು ಅದನ್ನ ನಮ್ಮ ವಾಟ್ಸಪ್ಗೆ ಒಂದು ಮೆಸೇಜ್ ಮಾಡಿ ತಿಳಿಸಿ, ಅಥವಾ ಇದ್ರಲ್ಲಿ ಏನಾದರೂ ಬೇರೆ ಇಂಪ್ರೂವ್ಮೆಂಟ್ ಮಾಡುವಂಥದ್ದಿದ್ರೆ ಏನಾದರೂ ಇದ್ರೂ ಸಹ ದಯವಿಟ್ಟು ತಮ್ಮ ಸಲಹೆಗಳಿಗೆ ನಮ್ಮ ಸಕಾರಾತ್ಮಕ ಸ್ವಾಗತ ಇದೆ, ದಯವಿಟ್ಟು ತಿಳಿಸಿ. ಇಲ್ಲಿಗೆ ನನ್ನ ಈ thanks ಗುರುಗಳೇ, ಸನತ್ ಕುಮಾರ್ ಅವರು, thank you Sanath Kumar ಅವರೇ. ಹಾಗಾಗಿ ಈ ಕಾರ್ಯಕ್ರಮವನ್ನ ನಾವು ಇಲ್ಲಿಗೆ ಮೊಟಕುಗೊಳಿಸ್ತಾ ಇದ್ದೀವಿ, ಇಲ್ಲಿಗೆ ಮಾಡ್ತಾ ಇದ್ದೀವಿ. ಇದು NS Kanchi ಅಂತ ಯಾರೋ ಇದ್ದಾರೆ ಒಬ್ರು, ಅವ್ರ ಹತ್ರ ಮಾತಾಡೋಣ, ಯಾರಂತ ಗೊತ್ತಾಗ್ಲಿಲ್ಲ. ಅನ್ಮ್ಯೂಟ್ ಮಾಡ್ಕೊಂಡು ಮಾತಾಡ್ತೀರಾ? NS Kanchi ಅಂತ ಇದೆ, ಯಾರಂತ ಮಾತಾಡ್ತೀರಾ ಗೊತ್ತಾಗ್ಲಿಲ್ಲ.
ಇದು ಇವತ್ತಿನ ವಾಸ್ತವವಾಗಿ ಹೇಳ್ಬೇಕಂದ್ರೆ ನಮ್ಮ 2-3 ದಿನದಿಂದ ನಾನು ಈ live ಪ್ರೋಗ್ರಾಮ್ ಮಾಡಬೇಕು ಅಂತ ಪ್ರಯತ್ನವನ್ನು ಮಾಡ್ತಾನೆ ಇದ್ದೆ. ಇವತ್ತು ಈ live ಪ್ರೋಗ್ರಾಮ್ ಮಾಡೋದಕ್ಕೆ ಒಂದು ಸಕಾರಾತ್ಮಕವಾಗಿರುವಂತ ಒಂದು ಪಾಸಿಟಿವ್ ಆಗಿ ಒಂದು ಸ್ವಲ್ಪ ಓಕೆ ಮಾಡಬಹುದು ಅಂತ ಅನಿಸಿದೆ. ಸನತ್ ಕುಮಾರ್ ಅವರೇ, ಏನಾದ್ರು ನಿಮ್ಮ ಅನಿಸಿಕೆ, ಅಭಿಪ್ರಾಯ, ಸಲಹೆಗಳನ್ನ ಕೊಡ್ತೀರಾ? ಏನಾದ್ರು ಇದೆಯಾ? ಕ್ಯಾಮ್ರಾ ಆನ್ ಮಾಡ್ಕೊಂಡ್ರಿ. ಹೌದಾ? ಹಾ, ಓಕೆ ಓಕೆ. ಹ್ಮ್ ಹ್ಮ್ ಓಕೆ. ಹೌದು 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 ಹೌದು. ಹ್ಮ್. <laughs> ಓಕೆ. ಇಲ್ಲ, ಇದು live ನೀವು ಮಾತಾಡ್ತಾ ಇರುವಂತದ್ದು live ಅಲ್ಲಿ ಬರಲ್ಲ ಬಿಡಿ. ನನ್ನ ವಿಡಿಯೋ ಬಿಟ್ರೆ ನಿಮ್ದೆಲ್ಲ ಬರೋದಿಲ್ಲ. ನಿಮ್ ಕೇವಲ ಆ ಝೂಮ್ ಅಲ್ಲಿ ಮಾತ್ರ ಕಾಣಿಸ್ತಾ ಇರುತ್ತಷ್ಟೇ. live ಅಲ್ಲಿ ಫೇಸ್ಬುಕ್ ಅಲ್ಲಿ, ಯೂಟ್ಯೂಬ್ ಅಲ್ಲಿ ನಿಮ್ಮ ವಿಡಿಯೋ ಬರೋದಿಲ್ಲ. ಬರ್ಬೇಕು ಅಂದ್ರೆ ಮತ್ತೆ ಅದಕ್ಕೆ ಇನ್ನೊಂದೇನೋ ಸೆಟ್ಟಿಂಗ್ ಮಾಡ್ಕೋಬೇಕು ಅನ್ಸುತ್ತೆ. ಅದನ್ನ ಮಾಡಿದ್ರೆ I think ಅದು live ಅಲ್ಲಿ ಬರ್ಬೋದು ಅನ್ಸುತ್ತೆ. <laughs> ಅಲ್ಲ, ಕೆಲವರಿಗೆ ಮುಖ ತೋರಿಸುವಂತ, ಯಾಕಂದ್ರೆ ಅವರ ಸಮಸ್ಯೆಗಳನ್ನ ಕೇಳ್ತಾರೆ, ಅವರು ಮುಖ ತೋರಿಸೋದಕ್ಕೆ ಇಷ್ಟ ಇರೋದಿಲ್ಲ, ಆ ತರ ಇರುತ್ತಲ್ವಾ? ಅಂತ ಸಂದರ್ಭಗಳಲ್ಲಿ ಬೇಡ ಅಂತ ಹೇಳಿ ಅನ್ಕೊಂಡು. <laughs> ಹೌದು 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 ಹೌದು. ಅಂದ್ರೆ ಈಗ ಒಂದು ವಾರ ನಾವು ಇದ್ ನಿರಂತರವಾಗಿ ಒಂದು 1 ವೀಕ್ ಆರ್ 10 ಡೇಸ್ ನಾವು ಈ ತರ ನಿರಂತರವಾಗಿ ಮಾಡ್ತಾ ಇದ್ರೆ, ಗುರುಗಳು live ಅಲ್ಲಿ ಬರ್ತಾರೆ ಅಂತ, ಆಮೇಲೆ ಅಲ್ಲಿಂದ ಫ್ಲೋ ಆಗ್ಲಿಕ್ಕೆ ಸ್ಟಾರ್ಟ್. ಹ್ಮ್ ಹ್ಮ್. Okay okay okay. <laughs> Okay. ಸರಿ ಸರಿ ಸನತ್ ಅವರೇ, thank you, thank you very much Sanath ಅವರೇ. Thank you very much your valuable feedback. Okay, ಬೇರೆ ಯಾರಾದ್ರೂ ಮಾತಾಡ್ತೀರಾ? ಫಣಿಯವರೇ, ಏನಾದ್ರು ಮಾತಾಡ್ತೀರಾ?
ಓಕೆ. ಆಗ್ಲಿಪ್ಪ, ಆಗ್ಲಿ, ಆಗ್ಲಿ. Okay, thank you.